ಏನಂದ್ರು ನಿಮ್ಗೆ?
ಸರ್, ನಿನ್ನ ಮ್ಯಾಥ್ಸ್ ಪೇಪರ್ ಕಡೆದು ಹೋದೆ ಸರ್, ಟೆಕ್ನಿಕಲ್
ಅರೆ ಹಾಕ್ಲಿ ಯಾಕೆ ಸಾಕು ಮಾಡತ್ತಿದ್ದಿ?
ಹಾಂ.
ಈಗ ಹಾಕ್ಲಿ ಬಳಾರ್
ಯಾರು?
ನಾರ್ಮಲ್ ಹಿಂಗೆ ಇತ್ತು ರೀ ಸರ್.
ಬರ್ತದ,
ಹಾಂ,
ನಾರ್ಮಲ್ ಹಿಂಗೆ ಕಾಣಿಸ್ತು,
ಬಳಾರ್ ಬರ್ತದ, ಹಾಕ್ಲಿ.
ಕಾಣಿಸ್ತವ್ರಿಗೆ.
ಕಾಣಿಸ್ದಂಗೆ ತೆಗೆದ್ರಿ.
ಹಾಂ ಹಾಂ ಕಟ್ ಮಾಡ್ಕೊಂಬ ಅಂದರು.
ಈಗ ಕಟ್ ಮಾಡ್ಕೊಂಬ ಅಂತಂದ್ರಿ ಸರ್. ಹಾಂ ಸರ್.
ಯಾರು?
ಪೊಲೀಸ್ ಆಫೀಸರ್ ಇದ್ದರು ಮೂವರು ಮತ್ತು ಒಂದು ಕಾಲೇಜ್ ಡಿಪಾರ್ಟ್ಮೆಂಟ್ ಸರ್ ಇದ್ದರು.
ಸರ್. ಓಕೆ ಸರ್.
ಪೊಲೀಸ್ ಆಫೀಸರ್ ಭೀ ಕಟ್ ಮಾಡ್ಕೊಂಬ ಅಂದ್ರ?
ಹಾಂ ಸರ್.
ಹಾಂ ಸರ್, ಓಕೆ ಸರ್.
ಅವ್ರು ಅಂದ್ರು ರೀ.
ನೇಮ್ ಪ್ಲೇಟ್ ಏನು ನೋಡಿಲ್ಲ ನೀವು?
ನಾನು ಅಷ್ಟು ಟೆನ್ಷನಾಗ ನೋಡಿಲ್ಲ ರೀ ಸರ್, ಪೇಪರ್ದು ಇದು ಮಿಸ್ ಆಗ್ತಾಯಿತ್ತು ಅಂತ.
ಆಯ್ತು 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 ಆಯ್ತು. ಓಕೆ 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 ಹಾಂ.
ನಾನು ಅಂದೆ, ನೀವು ಇದು ಪ್ರಾಪರ್ ಚೆಕ್ ಮಾಡಿರಿ ಸರ್, ಇನ್ನೂ ಇದ್ರದ್ದು ಹಾಂ ಸರ್, ಫುಲ್ ಚೆಕ್ ಮಾಡಿರಿ ಸರ್ ಪ್ರಾಪರ್, ನೀವು ಏನೋ ಇದ್ರೆ ನೋಡಿರಿ ಅಂತಂದ್ರಿ ಸರ್.
ಹ್ಞೂ, ಚೆಕ್ ಮಾಡಂದಿರಿ ನೀವು? ಹಾಂ ಹಾಂ ರೀ.
ಹಾಗೆ ನಿನಗೆ ಅಲೌ ಇತ್ತು ಅಂತಂದ್ರಿ ಸರ್ ಅವರು.
ಓಹೋ,
ಒಂದು ಪೊಲೀಸ್ ಆಫೀಸರ್ ಎಷ್ಟು ಅಂದ್ರೆ ನೀವು ಮತ್ತು ಮ್ಯಾಲೆ ಹೋಗಿ ನೀ ಏನು ನೀವು ಪೇಪರ್ ಬರೋದಾಯ್ತು, ನೀವು ಪ್ರೆಷರ್ನಾಗ ಏನು.
ಅವ್ರಿಗೆ ಗೊತ್ತಿಡ್ತೀರಿ ನೀವು?
ಹಾಂ ಸರ್, ನೋಡಿದ ಸರ್ ಅವ್ರದ್ದು ಹೆಸರು ನೋಡಿಲ್ಲ ಸರ್.
ಹ್ಞೂ, ಯಾವ ಲಿಮಿಟ್ ಬಂದರು ಏನಾದರೂ ಗೊತ್ತಿಲ್ಲಲ್ಲ. ಓಕೆ, ನೋಡೋಣ. ಆಯಿತು, ಮತ್ತು ನೆಕ್ಸ್ಟ್ ಏನಂದರು?
ಅದೇ ಸರ್, ನೀವೇನು ಪಾಸ್ ಆಗೊಂಡ್ರೆ ನಮ್ಮದು ಕಾಲೇಜ್ ರೆಸ್ಪಾನ್ಸಿಬಿಲಿಟಿ, ನಾವು ಬದ್ನಾಮಿ ಆಗ್ತೇವೆ ಅಂತಂದ್ರಿ ಸರ್.
ಹ್ಞೂ ಹ್ಞೂ
ನಾನು ಅಂತ ಹಂಗೆ ಹಿಂಗೆ ಇರ್ತೀವಿ ಸರ್, ನೀವು ಪ್ರಾಪರ್ ಚೆಕ್ ಮಾಡೇ ಬಿಡ್ರಿ ಸರ್.
ವೆಬ್ ಕಾಸ್ಟಿಂಗ್ ಅದನ್ನ ಪರೀಕ್ಷೆ ಇದರಲ್ಲಿ ಅದೇ
ವೆಬ್ ಕಾಸ್ಟಿಂಗ್ ಹಾಂ ಸರ್.
ಇದು ಇದ್ರ ಬಿದ್ರಿ
CCTV insurance
ಹಾಂ ಸರ್,
ಹಾ ಇರ್ತದೆ
ಇತ್ತಲ್ಲ,
ಕ್ಲಾಸಲ್ಲಿ ಇತ್ತು ಸರ್.
ವೆಬ್ ಕಾಸ್ಟಿಂಗ್ ಅದ.
ಇತ್ತಲ್ಲ.
ಹಾಂ
ಹಾಂ ಸರ್.
ಮತ್ತು ಅಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಹೋಗಿ ಹೆಂಗೆ ಅವ್ರವ್ರು ಹೆಂಗೆ ಕಲ್ಪನೆ ಮಾಡ್ಕೊಂಡ್ರು?
Full rude behaviour sir.
sir, ಅದು ಅದು ಖಾಸಗಿ ಇರ್ಲಿಕ್ಕೆ ಬರ್ತದೆ.
ಇಲ್ಲ, ಇದ್ರ ಹಾಕೊಳಕ್ ಬರಲ್ಲ. ಅವ್ರು ಅಂದಿದ್ದು ಅಕ್ಷಮ್ಯ ಅಪರಾಧ ತಪ್ಪದಲ್ಲ, ಎರಡು ಮಾತೇ ಇಲ್ಲ. ಹ್ಞೂ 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 ಹ್ಞೂ, ಹೌದು ಹೌದು ಹೌದು.
ಇಲ್ಲ, ಪೋರ್ಗಳು ಹನ ಅಂತಂದ್ರೆ ಏನು ಮಾತಾಡ್ತೀರಿ? ಇವು ತಿಳಿಯಲ್ದ ಇವ್ರದ್ದು ಇವು tension.
Full rude behaviour ಅನ್ಸದಪ್ಪೆ ಮಾಡ್ತಾರೆ ಸರ್.
ಅನ್ಸಿದಪ್ಲೆ ಮಾಡ್ಯಾರ. ಲೇಟ್ ಆಗಿತ್ತೆ ನಿಮ್ಗೆ ಹೋಗ್ಲಾಕ?
ಕೇಳಿದ್ದು ಬಿಟ್ಟಿಲ್ಲ ಸರ್. ಇಲ್ರಿ ಸರ್, ನಾನು 9:45, ಒಂದು 45 minutes ಹಾಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಂತಾರೆ ಸರ್.
ಹ್ಞೂ, ಎಷ್ಟು ಮಾಡ್ಕೊಂಡ್ರಿ?
ರಿಕ್ವೆಸ್ಟ್ ಮಾಡಿದ್ರಿ ಸರ್, ಫುಲ್ ನೀವು ಚೆಕ್ ಮಾಡಿರಿ, ಏನ ಮಾಡಿರಿ, ತೆಗಿಲಿಕ್ಕೆ ಬರಲ್ಲ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಅಂತಂದ್ರೆ ಸರ್.
ಹ್ಞೂ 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 ಹ್ಞೂ.
ಅವ್ರು ಎಷ್ಟು ಕೇಳಲಿಕ್ಕೆ ತಯಾರಿಲ್ಲ ಸರ್.
ಓಕೆ ಓಕೆ, ಸಮಾಧಾನ ಮಾಡಿಕೊಡ್ರಿ. ನಿಮ್ಮ ಜೊತೆ ನಮ್ಮ ಆಯೋಗ ಇದೆ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ.
ಆ ಕಡೆ ಹೋಗ್ತೀನಿ. ಸ್ಟಾಪ್.
ಯಾರು ತಪ್ಪಿಸ್ತಿದ್ದಾರೆ ನಾವು ಸುಮೋಟೋ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ ನಮ್ಮ ಆಯೋಗದಲ್ಲಿ.
ಬ್ಯಾಡ ಅನ್ಸುತ್ತ ನಿಂಗೆ?
ನಿಮಗೆ ಡೇಟ್ ಆಫ್ ಬರ್ತು?
23rd February 2007.
7 ಹಾಂ 7.
ಯಾವ ಹಾಕ್ಲಿ ಈಗ ತೊಗೊಂಡ್ರೆ.